ವೀರಗಂಗಾಧರ ಶಿವಾಚಾರ್ಯರನ್ನು ನತಮಸ್ತಕದಲ್ಲಿ ಧ್ಯಾನಿಸಿ, ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರ ಮಳ್ಳಿ ಗ್ರಾಮದ ಪಂಚಪೀಠಗಳಲ್ಲಿ ಒಂದಾದಂತಹ ಶ್ರೀಶೈಲ ಶಾಖಾಮಠದ ಈ ಒಂದು ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಹಮ್ಮಿಕೊಂಡಿರುವಂತಹ ಸಂಗೀತ ಸಮಾರಂಭ ಮತ್ತು ಕೀರ್ತನಾ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿಕೊಂಡಿರುವಂತಹ ಶ್ರೀಮಠದ ಒಡೆಯರಾದ ಮಾತೃವಾಸ್ತರದ ಪರಮಪೂಜ್ಯರಾದ ಶ್ರೀ ಶಟಸ್ಥಲ ಬ್ರಹ್ಮೆ ಚಂದ್ರಶೇಖರ್ ಶಿವಾಚಾರ್ಯ ಅಪ್ಪಾಜಿಯವರ ಪರಮ ಪವಿತ್ರ ಚರಣಗಳಿಗೆ ಅನಂತ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿಕೊಂಡಿರುವಂತಹ ಈ ಭಾಗದ ಎಲ್ಲ ಧಾರ್ಮಿಕ ಕಾರ್ಯಕ್ರಮದ ರೂವಾರಿಗಳು, ಈ ಭಾಗದ ನಾಡಿನ ಹೆಸರಾಂತ ವಾಗ್ಮಿಗಳಾದ ಪೂಜ್ಯ ಶ್ರೀ ರುದ್ರಮುನಿ ಸ್ವಾಮಿಗಳು ಹಿರೇಮಠ ಮುಂಡಗೋಡ ಶ್ರೀಗಳವರ ಚರಣಕ್ಕೆ ಅನಂತ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸಿ, ನಿಮಗೆಲ್ಲರಿಗೂ ಕೂಡ ಕೀರ್ತನವನ್ನು ಉಣಬಡಿಸಿರುವಂತಹ ಕುಮಾರ್ ಹಿರೇಮಠ ಬೀರ್ಬಳ್ಳಿಯವರೇ, ಅದೇ ರೀತಿಯೊಳಗ ನಿಮ್ಮೆಲ್ಲರಿಗೂ ಕೂಡ ಸಂಗೀತದ ನಾದ ಸುನಾದದೊಂದಿಗೆ ನಿಮ್ಮೆಲ್ಲರ ಮನವನ್ನ ತಣಿಸಿರುವಂತಹ ಸ್ವರ ಸಂಗೀತ ಬಳಗದ ಎಲ್ಲ ಕಲಾ ಬಳಗವೇ, ಈ ಕಾರ್ಯಕ್ರಮದ ಉದ್ದಕ್ಕೂ ಕೂಡ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಶ್ರವಣ ಮತ್ತು ಮನನವನ್ನ ಮಾಡಲಿಕ್ಕೆ ಬಂದಿರುವಂತಹ ಯಾವತ್ತು ಮಳಲಿ ಗ್ರಾಮದ ಮಾತೃವಾಸ್ತವ್ಯದ ತಾಯಿ ಬಳಗವೇ, ಮುದ್ದು ಮಕ್ಕಳೇ, ಯುವಕರೇ, ಗ್ರಾಮದ ಗುರು ಹಿರಿಯರೇ ಹಾಗೂ ಧರ್ಮಾಭಿಮಾನಿಗಳೇ, ನಿಮ್ಮ ಅಂತರಾತ್ಮದಲ್ಲಿ ನೆಲೆಗೊಂಡಿರುವಂತಹ ಜ್ಯೋತಿಗೆ ಶರಣ ಶರಣಾರ್ಥಿ. ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀಮ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಶ್ರೀಮ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ ಕಿ, ಶ್ರೀಮ ಜಗದ್ಗುರು ಪ್ರಸನ್ನ ರೇಣುಕ ವೀರ ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀಶೈಲ ಮಲ್ಲಿಕಾರ್ಜುನೇಶ್ವರ ಮಹಾರಾಜ ಕಿ, ಸುಮ್ಮನ್ ಕುಂತೋರ್ ಮಹಾರಾಜ ಕಿ, ಹಿಂದ್ ಕುಂತ ನಿಧಿ ಹೊಡೆಯೋರ್ ಮಹಾರಾಜ ಕಿ. ಥಂಡಿ ಎತ್ತದ ನೋಡಮ್ಮ ಹೇಳ್ತಾ. ಪ್ರತಿ ವರ್ಷದ ಪದ್ಧತಿಯಂತೆ ತಪ್ಪದೆ ಶ್ರೀಶೈಲ ಶಾಖಾ ಮಠದಲ್ಲಿ ಹಮ್ಮಿಕೊಂಡಿರುವಂತಹ ಈ ಶಿವರಾತ್ರಿ ಪ್ರಯುಕ್ತವಾಗಿ ಒಂದಿಷ್ಟು ಕೀರ್ತನವನ್ನ ನಿಮಗೆಲ್ಲರಿಗೂ ಕೂಡ ಉಣಬಡಿಸುವಂತಹ ಒಂದು ಕಾರ್ಯವನ್ನ ಪರಮ ಪೂಜ್ಯರು ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ಕೀರ್ತನಕಾರರು ಹೇಳಿದರು. ಏನಪ್ಪಾ ಅಂತ ಕೇಳಿದ್ರೆ, ಮನುಷ್ಯನ ಜೀವನದೊಳಗ ಎಲ್ಲವೂ ಕೂಡ ಒದಗಿ ಬರ್ತದೆ. ಸಿರಿ, ಸಂಪತ್ತು, ಧನ, ಕನಕ, ಯೌವನ, ರೂಪ ಎಲ್ಲವೂ ಕೂಡ ಒದಗಿ ಬಂದಾಗ ಅದನ್ನ ನಾವು ಏನು ಮಾಡ್ತೇವೆ ಅಂತ ಕೇಳಿದ್ರೆ, ವ್ಯರ್ಥವಾಗಿ ಕಳೆದು ಅದನ್ನ ವ್ಯರ್ಥವಾಗಿ ಕಳ್ಕೊಂಡು ಬಿಡ್ತೇವೆ. ಆದ್ರೆ ಭಗವಂತನ ಒಲವೇ ನಮಗೆ ಆಗಬೇಕು ಅಂತ ಕೇಳಿದ್ರೆ, ಮೊದಲು ನಮ್ಮ ಜೀವನದೊಳಗ ಏನು ರೂಢಿಸಿಕೊಳ್ಳಬೇಕು ಅಂತ ಕೇಳಿದ್ರೆ ಧರ್ಮವನ್ನು ರೂಢಿಸಿಕೊಳ್ಬೇಕಾಗ್ತದೆ. ಧರ್ಮ ಮತ್ತು ಆಧ್ಯಾತ್ಮ ಇವನ್ನ ರೂಢಿಸಿಕೊಂಡಾಗ ಮಾತ್ರ ಮನುಷ್ಯನ ಬದುಕು ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇದೆ. ಯಾಕೆ ಆಧ್ಯಾತ್ಮವನ್ನ ರೂಢಿಸಿಕೊಳ್ಳಬೇಕು ಅಂತ ಕೇಳಿದ್ರೆ, ಪರಿಮಳವಿಲ್ಲದ ಪುಷ್ಪ, ಆಧ್ಯಾತ್ಮವಿಲ್ಲದ ಬದುಕು ಅದು ವ್ಯರ್ಥ ಆಗತ್ತದೆ. ಒಂದು ಹೂವ ಇದೆ ಅಂತ ತಿಳ್ಕೊಳ್ಳಿ. ಆ ಹೂವನ್ನ ನಾವು ತೆಗೆದುಕೊಂಡು ಬಂದಾಗ ಅಲ್ಲಿ ಸುವಾಸನೆ ಇರಬೇಕಾಗುತ್ತದ, ಪರಿಮಳ ಇರಬೇಕಾಗುತ್ತದೆ. ಪರಿಮಳ ಮತ್ತು ಸುವಾಸನೆ ಇಲ್ಲದ ಹೂವು ಅದೇನಾಗ್ತದ ಅಂತ ಕೇಳಿದ್ರೆ ವ್ಯರ್ಥ ಆಗ್ತದೆ. ಅದೇ ರೀತಿಯೊಳಗ ಮನುಷ್ಯನ ಬದುಕಿನೊಳಗ ಧರ್ಮ ಮತ್ತು ಅಧ್ಯಾತ್ಮ ಇವೆರಡೂ ಕೂಡ ಇರ್ಲಿಲ್ಲ ಅಂತಂದ್ರೆ ಮನುಷ್ಯನ ಜೀವನ ವ್ಯರ್ಥ ಆಗ್ತದೆ. ಈ ಧರ್ಮ ಮತ್ತು ಈ ಅಧ್ಯಾತ್ಮ ಮನುಷ್ಯನಿಗೆ ಬೇಕು ಅಂತ ತಿಳ್ಕೊಂಡು ಈ ಪ್ರವಚನವನ್ನ ಏರ್ಪಾಡು ಮಾಡ್ತಾ ಇದ್ದಾರೆ. ಈ ಪ್ರವಚನದ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರೆ ಮನುಷ್ಯನನ್ನ ಬದಲಾವಣೆ ಮಾಡೋದು. ಯಾಕೆ ಅಂತ ಕೇಳಿದ್ರೆ ಒಂದ್ ಕಡೆ ಬಹಳ ಸುಂದರವಾಗಿ ಬರ್ಕೊಂತ ಬರ್ತಾರೆ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ಮೂರ್ಖಾಣಾಂ ನಿದ್ರೆಯ ಕಲಹೇನವ. ಈ ಜಗತ್ತಿನೊಳಗ 84 ಲಕ್ಷ ಜೀವರಾಶಿ ಯೋನಿಯಿಂದ ಹುಟ್ಟಿ ಬಂದಿರುವಂತ ಈ ಮನುಷ್ಯನ ಜೀವನದೊಳಗ ಎಲ್ಲರೂ ಕೂಡ ಮನುಷ್ಯರಂತ ಕರೆಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ ಏನು? ಇಲ್ಲ. ಎಲ್ಲರಿಗೂ ಕೂಡ ಭಗವಂತ ಕಣ್ಣು ಕೊಟ್ಟಿದ್ದಾನೆ, ಕಿವಿ ಕೊಟ್ಟಿದ್ದಾನೆ, ಮೂಗು ಕೊಟ್ಟಿದ್ದಾನೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ, ಕೈಕಾಲುಗಳನ್ನು ಕೊಟ್ಟಿದ್ದಾನೆ, ಮನಸ್ಸು ಕೊಟ್ಟಿದ್ದಾನೆ, ಹೃದಯ ಕೊಟ್ಟಿದ್ದಾನೆ, ಎಲ್ಲವೂ ಕೂಡ ಕೊಟ್ಟಿದ್ದಾನೆ. ಎಲ್ಲರೂ ಕೂಡ ಮನುಷ್ಯ ಆಗಲಿಕ್ಕೆ ಸಾಧ್ಯ ಇದೆ ಏನು? ಇಲ್ಲ. ಶಾಸ್ತ್ರಕಾರರು ಹೇಳ್ತಾರೆ, ಯಾರು ಮನುಷ್ಯರು, ಮನುಷ್ಯರು ಯಾರು ಅಂತ ಕೇಳಿದ್ರೆ ಬಹಳ ಸುಂದರವಾಗಿ ಹೇಳ್ತಾರೆ, ಕಾವ್ಯಶಾಸ್ತ್ರ ವಿರೋಧೇನ ಕಾಲೋ ಗಚ್ಚತಿ ಧೀಮತ. ಯಾರು ಮನುಷ್ಯರು ಅಂತ ಕೇಳಿದ್ರೆ ಯಾರು ಪುರಾಣ ಪ್ರವಚನ ಮಹಾತ್ಮರ ಮಾತುಗಳನ್ನ ಕೇಳಿ ತನ್ನ ಜೀವನದೊಳಗ ಅಳವಡಿಸಿಕೊಳ್ತಾನೆ ಆತ ಮನುಷ್ಯ. ಮನುಷ್ಯರಲ್ಲಿ ಎರಡು ವಿಧ, ಒಂದು ಅಧಮ, ಒಂದು ಮಧ್ಯಮ. ಕಾವ್ಯಶಾಸ್ತ್ರಗಳನ್ನ ಕೇಳಿ ಮಹಾತ್ಮರ ಮಾತುಗಳನ್ನ ಯಾರು ಕೇಳ್ತಾರೆ ಅವರು ನಿಜವಾದ ಮನುಷ್ಯ. ಇನ್ನೊಂದು ಕಡೆ ಹೇಳ್ತಾರೆ, ಇನ್ನೊಂದು ಕಡೆ ಯಾವ ರೀತಿಯೊಳಗೆ ಮನುಷ್ಯರದು ಅಂತ ಕೇಳಿದ್ರೆ, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ಮೂರ್ಖಾಣಾಂ ನಿದ್ರೆಯ ಕಲಹೇನವ. ವ್ಯಸನವನ್ನ ಮಾಡುತ್ತ ಬರೀ ನಿದ್ರೆಯನ್ನ ಮಾಡುತ್ತ ಕಾಲಹರಣೆ ಮಾಡೋದ್ರೊಳಗೆ ನಮ್ಮ ಸಮಯ ಮುಗಿದು ಹೋಗ್ತದೆ. ಯಾಕಂತ ಕೇಳಿದ್ರೆ, ವ್ಯಸನೇನ ಮೂರ್ಖಾಣಾಂ, ಮನುಷ್ಯನಿಗೆ ಹಲವಾರು ರೀತಿಯಾದಂತ ಚಟಗಳದಾವೆ. ಆ ಎಲ್ಲಾ ರೀತಿಯ ಚಟಗಳದೊಳಗ ನಮ್ಮ ಜೀವನವನ್ನು ನಾವೇನು ಮಾಡ್ತಾ ಇದ್ದೇವೆ ಅಂತಂದ್ರೆ ವ್ಯರ್ಥ ಮಾಡ್ತಾ ಇದ್ದೇವೆ. ಜಗಳವನ್ನ ಆಡುತ್ತಾ ನಿದ್ರೆಯನ್ನ ಮಾಡುತ್ತಾ ನಮ್ಮ ಜೀವನವನ್ನ ವ್ಯರ್ಥ ಮಾಡ್ತಾ ಇದ್ದೇವೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಆದ್ರೆ ಏನಪ್ಪಾ ಅಂತ ಕೇಳಿದ್ರೆ, ಇದು ವ್ಯರ್ಥವಾಗಿ ಹೋಗಲಿಕ್ಕೆ ಬಂದಿಲ್ಲ ಮನುಷ್ಯನ ಜೀವನ.